ಇನ್ನು ಈ ಸುಣ್ಣ, ಬಣ್ಣ ಅಥವಾ ಈ ಮನೆಗೆ ಸಂಬಂಧಿಸಿರುವಂತಹ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ಮತ್ತೆ ಅಲ್ಪಕಾಲಿಕ ಕಾರ್ಯಗಳ ಗುತ್ತಿಗೆದಾರರಾಗಿರುವಂಥದ್ದು, ಮತ್ತೆ ಈ ಪಾಲಿಶಿನ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು, ಲೆಕ್ಕ ಪುಸ್ತಕಗಳನ್ನ ಮಾರಾಟ ಮಾಡುವಂಥದ್ದು, ಲೆಕ್ಕ ಪರೀಕ್ಷಕರಾಗಿ, ಮತ್ತೆ ಸ್ಥಾನೀಯ ಅಧ್ಯಾಪಕ ಮತ್ತು ಕಠಿಣ ಕಾರ್ಯಗಳಲ್ಲಿ ತೊಡಗುವಂತವರಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ಈ ಒಂದು ನಕ್ಷತ್ರದವರು ನೋಡಿ ಭಾಷಾಂತರ ಅಂದ್ರೆ ರಾಜದೂತರಾಗಿ, ಭಾಷಾಂತ ಭಾಷಾಂತರ ಅಂದ್ರೆ ಬೇರೆ ರಾಜ್ಯ, ಬೇರೆ ಆ ಜಿಲ್ಲೆ ಅಥವಾ ಹೊರ ದೇಶಗಳಿಗೆ ಇಂತಹ ಒಂದು ಆ ಕೆಲಸವನ್ನ ಮಾಡುವಂತಹ ಸಾಧ್ಯತೆಗಳು ಕಂಡು ಬರುವಂಥದ್ದು. ಇನ್ನು ಜಲ ವಿತರಣೆ ಮತ್ತೆ ಧ್ರುವ ರೂಪದ ವಸ್ತುಗಳನ್ನ ಮಾರಾಟ ಮಾಡತಕ್ಕಂಥದ್ದು, ನಾಗರಿಕ ಪೂರೈಕೆಯ ಕೆಲಸ ಮಾಡುವಂಥದ್ದು, ವಸ್ತ್ರ ವಿಶ್ಲೇಷ ತಜ್ಞರಾಗಿರುವಂಥದ್ದು. ನೋಡಿ, ಈ ವಸ್ತ್ರಗಳನ್ನ ತಯಾರು ಮಾಡೋದು, ಮ್ಯಾನುಫ್ಯಾಕ್ಚರ್ ಮಾಡೋದು, ಮಾರಾಟ ಮಾಡೋದು, ಮತ್ತೆ ಈ ಆ ವಸ್ತ್ರಗಳಂತಂದ್ರೆ ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ನೂಲು ಅಥವಾ ಹತ್ತಿಯ ವ್ಯಾಪಾರ, ಆ, ಮತ್ತೆ ಈ ಉದ್ಯಮ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತೆ. ಈ ಕಾಗದದ ಉದ್ಯಮ, ಲೇಖನಿಯ ಇತ್ಯಾದಿ ಉದ್ಯಮಗಳು ನಿಮಗೆ ಬಹಳಷ್ಟು ಧನಲಾಭವನ್ನ ತಂದು ಕೊಡ್ತಕ್ಕಂತ, ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗಗಳು. ಸ್ವತಂತ್ರವಾಗಿ ಯಾವುದೇ ಕೆಲಸಗಳನ್ನ ಮಾಡಿದರೂ ಕೂಡ ಹ್ಮ್ ಖಂಡಿತವಾಗ್ಲೂ ಒಂದು ಒಳ್ಳೆ ಸಕ್ಸಸ್ ಅನ್ನ ಕಾಣುವಂತ ಸಾಧ್ಯತೆ ಇದೆ. ಪಾರ್ಟ್ನರ್ ಇಂದ ಯಾವುದು ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಈ ಟ್ರಾವೆಲ್ ಬಿಸ್ನೆಸ್ ಇದೆಯಲ್ಲ, ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತದೆ. ಟ್ರಾವೆಲಿಂಗ್, ಟ್ರಾವೆಲ್ ಬಿಸ್ನೆಸ್, ಟ್ರಾನ್ಸ್ಪೋರ್ಟ್ ಏಜೆಂಟರ ಕೆಲಸ ಮಾಡೋದು, ಇನ್ನು ಮಾರ್ಗದರ್ಶಿಯಾಗಿ, ಮತ್ತೆ ಗಗನ ಸಖಿಯಾಗಿ ಕೆಲಸ ಮಾಡೋದು, ಮತ್ತೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಗಣಿತ ಶಾಸ್ತ್ರದಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಅವಕಾಶಗಳು ನಿಮ್ಗೆ ಕಂಡು ಬರುತ್ತೆ. ಅಧ್ಯಾಪಕರಾಗಿ, ಆ ಪಾರಿಚಾರಕ ಇತ್ಯಾದಿ ಕಾರ್ಯಕ್ರಮಗಳನ್ನ ಆ ಬಹಳ ಈ ಕರಕುಶಲತೆ ವಸ್ತುಗಳಲ್ಲಿ ಕೂಡ ನಿಮಗೆ ಬಹಳಷ್ಟು ಒಳ್ಳೆ ಲಾಭವನ್ನ ತಂದು ಕೊಡ್ತಕ್ಕಂಥದ್ದು. ಮತ್ತೆ ಈ ಬಲ್ಪು ಅಥವಾ ಗಿಡಮೂಲಿಕೆ, ಆ ಫಲಗಳು, ಕ್ರೀಡೆ, ಮತ್ತೆ ಈ ಆರೋಗ್ಯದ ವಿಶೇಷ ತಜ್ಞರು, ಮತ್ತೆ ಈ ಆಕೃತಿಗಳ ನಿರ್ಮಾಣಕಾರರಾಗಿರ್ತಕ್ಕಂಥದ್ದು, ಜೊತೆಗೆ ಈ ಕಲಬೆರಕೆ ಪದಾರ್ಥಗಳನ್ನ ಸಿದ್ಧಪಡಿಸುವಂಥದ್ದು, ರಬ್ಬರು ಅಥವಾ ಪ್ಲಾಸ್ಟಿಕ್ ವಸ್ತುಗಳನ್ನ ತಯಾರು ಮಾಡೋದು.